ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಜೋಳ ಹಾಕೋಣ ಅಂತ ಹೊಲ್ದ ಹತ್ರಕ್ಕೆ ಬಂದಿದ್ದೀವಿ. ನೋಡಿ, ನಮ್ಮ ಮನೆಯವ್ರು ಆಲೇ ದನ ಪ್ರಿಪೇರ್ ಮಾಡ್ತಾವ್ರೆ ಗೆರೆ ಹೊಡೆದಿಯೋಕ್ಕೆ. ಗೆರೆ ಹೊಡಿತಿದ್ದಂಗೆ ಹಿಂದ್ಗಡೆನೇ ಜೋಳ ಉದುರಿಸ್ಬಿಡ್ತೀವಿ. ಇವತ್ತು ಎಕ್ಸ್ಟ್ರಾ ಇಬ್ಬರು ಹುಡುಗರನ್ನ ಬೇರೆ ಕರ್ಕೊಬಂದಿದ್ದೀವಿ ಜೋಳ ಹಾಕೋಕ್ಕೆ. ಒಟ್ಟು ಟೋಟಲ್ ಎಷ್ಟು ಜನ ಅದು ಜೋಳ ಹಾಕೋಕ್ಕೆ? ನಾವು ಐದಾದು, ಐದು ಅವರು ಇಬ್ಬರು, 7 ಜನ ಅದು. 7 ಜನ ಬಂದಿದ್ದೀವಿ ಜೋಳ ಹಾಕೋಣ ಅಂತ. 7 ಗಂಟೆಗೆ ಕರೆಕ್ಟಾಗಿ 7 ಗಂಟೆ. 7 ಗಂಟೆಗೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ.
ರೈತರ ಮಕ್ಕಳು ಬೆಳೆಸಿ ಉಳಿಸಿ.
ರೈತರ ಮಕ್ಕಳನ್ನ ಬೆಳೆಸಿ ಉಳಿಸಿ. ನೋಡಿ, ಈ ಥರ ಜೋಳ ಉದುರಿಸ್ಬಿಟ್ಟು ಈ ಥರ ಮುಚ್ಚುತ್ತಾ ಇದ್ದೀವಿ. 7 kg ಬೀಜ ತಂದಿದ್ದೀವಿ ಇಲ್ಲಿಗೆ. 7 kg ಬೀಜ ಹಿಡೀತದೆ. ಇದು ದೊಡ್ಡ ತುಂಡ. ನೋಡಿ, ಈ ಥರ ಉದುರಿಸ್ಬಿಟ್ಟು ಮುಚ್ಚಿ ಕಾಲಲ್ಲಿ ಎಳ್ದು ಮುಚ್ಚಿಬಿಡ್ಬೇಕು. ನಮ್ಮವ್ವ, ಅವೆರಡು ಹುಡುಗರು ಹೊಸ್ದಾಗಿ ಬಂದಿರೋದು, ನನ್ನ ಮಕ್ಕಳು. ಇವ್ರು ನಮ್ಮ ಮನೆಯವ್ರು ಗೆರೆ ಹೊಡಿತಾವ್ರೆ, ನಾವು ಹಿಂದೆನೇ ಜೋಳ ಉದುರಿಸ್ತಾ ಇದ್ದೀವಿ. ಮತ್ತು ನನ್ನ ಮಗಳು ನನ್ನ ಮಗ ಮೇವು ಹಾಕ್ತಾ ಇದ್ದಾರೆ. ಮೇವು ಅಂದರೆ ಗೊಬ್ಬರ. ಅವ್ರು ಫಸ್ಟು ಗೊಬ್ಬರ ಹಾಕೊಂಡು ಹೋಯ್ತವ್ರೆ, ಅದ್ರ ಮೇಲೆ ನಾವು ಜೋಳ ಹಾಕೊಂಡು ಮುಚ್ಕೊ ಹೋಯ್ತಾ ಇದ್ದೀವಿ. ನಮ್ಮ ಮನೆಯವ್ರು ಗೆರೆ ಹೊಡಿತವ್ರೆ. ಜೋಳ ಹಾಕಾಯಿತು ನೋಡಿ, ಅಲ್ಲಿಂದ ಹಾಕಿದ್ದೀವಿ ಜೋಳನ. ಎತ್ತಿನ ಗಾಡಿ ನಿಂತಿರೋ ತವಿಂದ ಹಾಕಿದ್ದೀವಿ. 7 kg ಹಿಡೀತು ಬೀಜ ಇದು. ಈ ಹೊಲ ಇದು ದೊಡ್ಡದು ಹೊಲ ನೋಡಿ, ಇಲ್ಲಿ ಗಂಟ ಐತೆ. ಅವೆರಡು ಹುಡುಗರು ಕೂತ್ಕೊಂಬಿಟ್ಟವ್ರೆ. ಹಾಕಾಯ್ತು, ಪೂರ್ತಿ ಆಯಿತು ಜೋಳ ಹಾಕಿ. ಇವತ್ತು ಬೇಗ ಮುಗಿಸ್ಬಿಟ್ಟಿದ್ದೀವಿ ನಾವು. ಸಲಾಸಲಿ ನಾವೇ ಬತ್ತಿದ್ದೋ ಜೋಳ ಹಾಕೋಕ್ಕೆ, ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು. ಆವಾಗ ಒಂದು 3 ಅವರಾರು ತಗೋತಿತ್ತು ಜೋಳ ಹಾಕೋಕ್ಕೆ. ಜೋಳ ಹಾಕಿ ಮುಚ್ಚಿ ಮೇವ ಗೊಬ್ಬರ ಹಾಕಿ ಎಲ್ಲ ಹಾಕೋಷ್ಟೊತ್ತಿಗೆ. ಇವತ್ತು ಇಬ್ಬರನ್ನ ಎಕ್ಸ್ಟ್ರಾ ಕರ್ಕೊಬಂದಿದ್ದೀವಿ ನೋಡಿ, ಆ ಹುಡುಗರನ್ನ, ಸ್ಕೂಲ್ ಹುಡುಗರು. ಈಗ ರಜೆ ಐತಲ್ಲ, ಸೊ ಭಾನುವಾರ ಅಂದ್ಬಿಟ್ಟು ಬಂದವೆ, ನಾವು ಜೋಳ ಕೊಡ್ತೀವಿ ಅಂತ. ನೋಡಿ, ಹಾಕಾಯ್ತು, ಇಷ್ಟೆಲ್ಲ ಪೂರ್ತಿ ಆಯಿತು. ಇವಾಗ ಕರೆಂಟ್ ಬಂದಿದ್ದರೆ ಹಿಂದೆನೇ ನೀರು ಕಟ್ಟೋಕ್ಕೆ ನಮ್ಮ ಮನೆಯವ್ರು ಆಲ್ರೆಡಿ ಕಾಯ್ತವ್ರೆ. ನೋಡಿ, ಇಲ್ಲಿ ಗಂಟ ಹಾಕಿದ್ದೀವಿ. ಇವಾಗ ಹಾಕಾಯ್ತು. ಹಸಿ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೋತಾ ಇದೀವಿ. ನನ್ನ ಮಗ ಹೊಟ್ಟೆ ಹಸಿತಾ ಅದೇ ಅಂತವನೇ. 9 ಗಂಟೆಗೆ, 9 ಗಂಟೆಗೆ ಮುಗಿಸಿದ್ದೀವಿ. 7 ಗಂಟೆಯಿಂದ ಹಿಡಿದು 9 ಗಂಟೆಗೆ. ನನ್ನ ಮಗ ನಡೀರಿ ಹೋಗೋಣ, ಹೊಟ್ಟೆ ಹಸಿತದೆ ಅಂತವನೇ.
ಈಗ ನಾವು ಹೋಗ್ಬಿಟ್ಟು ಮನೆಗೆ ಹೋಗಿ ಊಟ ಮಾಡಿ ಹಸ್ಗಳೆಲ್ಲನೂ ಹೊಳಿ ಕಟ್ಟಾಕ್ಬಿಟ್ಟು ಊಟ ತಗೊಂಡು ಬರ್ತೀವಿ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವರು ಕರೆಂಟ್ ಬಂದರೆ ನೀರು ಬಿಡೋಣ ಅಂತ ಕಾಯ್ತಾವ್ರೆ. ಜೋಳ ಹಾಕಿದ ದಿವಸನೇ ನೀರು ಬಿಟ್ಬಿಟ್ರೆ ಜೋಳ ಚೆನ್ನಾಗಿ ಉಟ್ಕೋತೇವೆ ಅಂದ್ಬಿಟ್ಟು ನೋಡಿ ಇನ್ನಿಷ್ಟು ಮಿಕ್ಕೈತೆ ಜೋಳ. 7 kg ಬೀಜದಲ್ಲಿ ನಾ 1/4 kg ಇನ್ನೂ ಇಲ್ಲ, 200 ಗ್ರಾಮ್, 250 200 ಗ್ರಾಮ್ ಮಿಕ್ಕದಷ್ಟೇ. ಎಲ್ಲ ಪೂರ್ತಿ ನಾವು ಮನೆ ಹತ್ರಕ್ಕೆ ಹೋಗಿ ಊಟ ಮಾಡಿ ಹಸೆಲ್ಲ ಕಟ್ಟಾಕಿ ಮೇವು ಹೊಡೆದು ಊಟ ತಗೊ ಬಂದು ನೀರು ಬಿಡ್ತಾವ್ರೆ ನಮ್ಮ ಮನೆಯವರು. ಕರೆಂಟ್ ಬಂತು 9 ಗಂಟೆಗೆ ಬತ್ತಂತೆ. ನಾವು ಅತ್ತಾಗ ಹೋದ್ಮೇಲೆ ಇತ್ತ ಕರೆಂಟ್ ಬಂದೈತೆ. ಕಟ್ತಾವ್ರೆ ನೀರು. ಅಲ್ಲಿಂದ ಇಷ್ಟು ಸ್ವಲ್ಪ ಕಟ್ಟವ್ರೆ, ಇನ್ನೊಂದು 3 ಸಾಲ ಐತಿ ಇಲ್ಲಿ ಮಧ್ಯದಲ್ಲಿ, ಹತ್ತಾಗಿ ಪೂರ್ತಿ ಐತೆ. ಬಿಸಿಲು ನೋಡಿ ಹಿಂಗೆ ಹೊಡಿತೈತೆ ಬಿಸಿಲು. ಈ ಒಂದು ವಾರದಿಂದ ಬಿಸಿಲಿರಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಬಂದ್ಬಿಟ್ಟೈತೆ. ಇನ್ನೊಂದು 3 ಸಾಲ ಉಳ್ಕೊಂಡೈತೆ, ಇನ್ನು ಹತ್ತ ಕಟ್ಟಬೇಕು. ಊಟ ತಗೊಂಡು ಬಂದಿದ್ದೀನಿ. ಹಾಕಿದ ದಿವಸನೇ ನೀರು ಕಟ್ಬಿಟ್ರೆ ಚೆನ್ನಾಗಿ ಉಟ್ಕೊತವೆ ಜೋಳ ಅಂದ್ಬಿಟ್ಟು ಜೋಳ ಹಾಕಿದ ದಿವಸನೇ ನೀರು ಕಟ್ತವ್ರೆ ನೋಡಿ. ಅಲ್ಲಿಂದ ಕಟ್ಕೊ ಬಂದವ್ರೆ, ಎತ್ತಿನ ಗಾಡಿ ನಿಂತಿರತ್ತವಿಂದ ಇಷ್ಟು ಕಟ್ಕೊಬಂದು ಇಲ್ಲೊಂದು ಸ್ವಲ್ಪ ಕಟ್ಟವ್ರೆ. ಇನ್ನು 1/4% ಐತೆ ನೀರು ಕಟ್ಟೋದು.